ಇನ್ನು ಲೋಕ ಚುನಾವಣೆ ಬರ್ತಾ ಇದ್ದಂತೆಯೇ ಕೇಸರಿ ಪಡೆ ಕೂಡ ಅಲರ್ಟ್ ಆಗಿದೆ. ಎಐಸಿಸಿ ಅಧ್ಯಕ್ಷ ಖರ್ಗೆ ಅವರ ನೇತೃತ್ವದಲ್ಲಿ ಸೀಕ್ರೆಟ್ ಆಪರೇಷನ್ಗಳು ನಡೀತಾ ಇದೆ. ಕಲಬುರಗಿಯಲ್ಲಿ ಪಕ್ಷ ಬಿಟ್ಟು ಹೋದವರನ್ನ ಕರೆತರೋದಿಕ್ಕೆ ಈಗ ಪ್ಲಾನ್ ಕೂಡ ನಡೀತಾ ಇದೆ. ಖರ್ಗೆ ಕ್ಷೇತ್ರವನ್ನ ಕಬ್ಜಾ ಮಾಡೋದಿಕ್ಕೆ ಬಿಜೆಪಿ ಒಂದು ಬಿಗ್ ಪ್ಲಾನ್ ಅನ್ನ ಮಾಡ್ತಾ ಇದೆ. ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಮನವೊಲಿಕೆಗೆ ಕಸರತ್ತನ್ನ ನಡೆಸಲಾಗ್ತಾ ಇತ್ತು. ಈಗ ಟಿಕೆಟ್ ಸಿಗದೆ ಏನು ಬಿಜೆಪಿ ತೊರೆದು ಹೊಡೆತ ಕೊಟ್ಟಿದ್ರಲ್ಲ ಕೆಲವರು ಬಿಜೆಪಿಯ ನಾಯಕರು, ಅವರನ್ನ ವಾಪಸ್ ಪಕ್ಷಕ್ಕೆ ಕರೆತರುವ ಬಗ್ಗೆ, ಮರಳಿ ಪಕ್ಷಕ್ಕೆ ಕರೆತರೋದಕ್ಕೆ ಸದ್ದಿಲ್ಲದೆ ಒಂದು ರೀ ಆಪರೇಷನ್ ನಡೀತಾ ಇದೆ. ಲೋಕ ಚುನಾವಣೆ ಬರ್ತಾ ಇದ್ದಂತೆಯೇ ಈಗ ಕೇಸರಿ ಪಡೆ ಅಲರ್ಟ್ ಆಗಿರುವಂತದ್ದು. ಸಹಜವಾಗಿ ಈಗ ಜನಾರ್ದನ್ ರೆಡ್ಡಿ ಅವರು ಕೂಡ ಬರ್ತಾರೆ ಬಿಜೆಪಿಗೆ ಅನ್ನುವಂಥ ಒಂದಷ್ಟು ಮಾಹಿತಿ, ಒಂದಷ್ಟು ಸೂಚನೆಗಳು ಹೊರಬೀಳ್ತಾ ಇವೆ. ಇದರ ಬೆನ್ನಲ್ಲೇ ಈಗ ಕಲಬುರಗಿಯಲ್ಲಿ ಪಕ್ಷ ಬಿಟ್ಟು ಯಾರು ಹೋಗಿದಾರೋ ಅವ್ರನ್ನೆಲ್ಲರನ್ನು ಕೂಡ ವಾಪಸ್ ಪಕ್ಷಕ್ಕೆ ತರೋಣ ಅನ್ನುವಂಥದ್ರ ಬಗ್ಗೆ ಕೇಸರಿ ಪಡೆ ಪ್ಲಾನ್ ಮಾಡ್ಕೊಳ್ತಾ ಇದೆ. ಅದಕ್ಕಾಗಿನೇ ನಿತಿನ್ ಗುತ್ತೇದಾರ್ ಅವರನ್ನ ಭೇಟಿ ಮಾಡ್ಲಾಗ್ತಾ ಇದೆ. ಈಗ ಬಿಜೆಪಿಯ ನಾಯಕರು ಭೇಟಿ ಮಾಡ್ತಾ ಇದ್ದಾರೆ ಒಬ್ಬೊಬ್ಬರಾಗೆ. ಸಿ ಟಿ ರವಿ ಕೂಡ ಹೋಗಿದ್ರು. ಸಿ ಟಿ ರವಿ ಕೂಡ ನಿತಿನ್ ಗುತ್ತೇದಾರ್ ಅವರನ್ನ ಈಗ ಭೇಟಿ ಮಾಡಿ ಬಂದಿದ್ದಾರೆ.
ಕಳೆದ ಬಾರಿ ಖರ್ಗೆ ಅವರನ್ನು ಸೋಲಿಸ್ತು ಬಿಜೆಪಿ, ಆಯಿತಾ.
ಹ್ಮ್ ಹ್ಮ್
ಅದಾದ್ಮೇಲಿಂದ ಏನು ಅಂತಂದರೆ ಖರ್ಗೆ ಅವರ ರಾಜಕೀಯ ಬದುಕೇ ಮುಗಿದೋಗ್ಬಿಡ್ತೇನೋ ಅಂತ, ಮತ್ತು ಅವರು ರಾಜ್ಯಸಭೆಗೆ ಹೋದರು, ಎ I C C ಅಧ್ಯಕ್ಷರಾದರೂ ಪ್ರಶ್ನೆ ಬೇರೆ.
ರಾಜ್ಯಸಭೆ ಸದಸ್ಯ
ಈಗ ಖರ್ಗೆ ಅವರನ್ನ ಮುಂದಿನ ಪ್ರಧಾನಮಂತ್ರಿ ಅಭ್ಯರ್ಥಿ ಅಂತ ಬಿಂಬಿಸಬೇಕು ಅನ್ನುವಂಥ ಮಾತುಗಳಾಗ್ತಾ ಇವೆ. ಇಂಥ ಸಂದರ್ಭದಲ್ಲಿ ಈ ಕ್ಷೇತ್ರ ಇದೆಲ್ಲ very important for B J P.
Kalaburagi.
ಯಾಕಂದರೆ ಇಲ್ಲಿ ಅವರಿಗೆ ಸೋಲಿಸ್ಬಿಟ್ರೆ Congress ಗೆ ಒಂದು ದೊಡ್ಡ ಸಂದೇಶ ರವಾನೆ ಆಗುತ್ತೆ ಅನ್ನುವಂಥದ್ದು. ಸೊ ಹಿಂಗಾಗಿ ಏನು ಅಂತಂದರೆ Congress ಇಲ್ಲಿ ಶತಪ್ರಯತ್ನಗಳನ್ನು ಮಾಡ್ತಾ ಇದೆ, ರಿವರ್ಸ್ ಆಪರೇಷನ್ ಶುರು ಮಾಡಿದೆ ಇಲ್ಲಿ ಬಿ ಜೆ ಪಿ.